ಏನು?
ಮನೇಲೂ ತಿನ್ಕೊಳ್ಳೋಣ ಅನ್ನಿಸ್ತೈತೆ.
ಬನಾನಾ ಚಿಪ್ಸಾ?
ಹ್ಮ್.
ಇವಾಗ ಟೈಮ್ ಆಯಿತು, ವ್ಯಾನ್ ಬರುತ್ತಲ್ಲ.
ಅಲ್ಲಿ ವ್ಯಾನ್ ಬಂದಿಲ್ಲ ಇನ್ನು.
ವ್ಯಾನ್ ಬರುತ್ತೆ ಇವಾಗ. ನಾನು ಟ್ರ್ಯಾಕರಲ್ಲಿ ಚೆಕ್ ಮಾಡಿದೆ, ಬರ್ತಾ ಇದೆ ವ್ಯಾನು. ಬಾ, ಸರಿ ಆಯಿತು.
ಹ್ಮ್.
Good morning. Hello, hello, good morning. Welcome to my channel. ಹೇಳಮ್ಮ, welcome to our channel Nagarathna's lifestyle vlogs in Kannada ಅಲ್ಲ ಹೇಳಲೋ. ಸರಿ ಬಾ, ಆಯಿತು, ಟೈಮ್ ಆಯಿತು, ಬಾ, ವ್ಯಾನ್ ಬರ್ತಾನೆ. ಬಾ ಅಮ್ಮ, ಟೈಮ್ ಆಯಿತು. ಬಂದ, ಬೇಗ ಬಾ. Hello, good morning everyone. Welcome back to my channel Nagarathna's lifestyle vlogs in Kannada. So ಇವತ್ತು ಬೆಳಗ್ಗೆನೇ ನನ್ನ ಮಗಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ರೆಡಿ ಮಾಡಿದ್ದೀನಿ. ಅವಳು ಚಿಪ್ಸ್ ಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ. ಸೊ ಇವತ್ತು ಮೇಡ್ ಬೇರೆ ಬಂದಿಲ್ಲ, ಕೆಲಸಗಳು ಬೇರೆ ಇನ್ನೂ ಏನೂ ಆಗಿಲ್ಲ. ಸೊ ಬೇಗ ಬೇಗ ಮಾಡ್ಕೋಬೇಕು ಎಲ್ಲ ಕೆಲಸನೂ. ಸೋನು, ಸೋನು, ಏ ಬೆಳಿಗ್ಗೆ ಬೆಳಿಗ್ಗೆನೆ ತಿನ್ಬಾರ್ದು, ಬಾಮ್ಮ. ಹೇಳೋ ಮಾತೇ ಕೇಳಲ್ಲ. ಬೆಳಗ್ಗೆ ಬೆಳಗ್ಗೆ ತಿನ್ನಬಾರ್ದು ಆಯಿಲಿ ಫುಡ್ಸು, ಆ ಥರದ್ದು ಜಂಕ್ ಅಂದರೆ ಕೇಳಲ್ಲ. ಸ್ನ್ಯಾಕ್ಸ್ ಬಾಕ್ಸಲ್ಲಿ ಹಾಕಿದ್ದೀನಿ, ಸ್ಕೂಲಲ್ಲಿ ತಿನ್ನು ಅಂದರೆ ಕೇಳ್ತಾ ಇಲ್ಲ. ಬಾಮ್ಮ, ಸ್ಲಿಪ್ಪರ್ ಹಾಕೋ. ಸೋನು ಅವ್ರ ವ್ಯಾನ್ ಕೂಡ ಬಂತು. ಸೊ ಸೋನು ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಸೇ ಬಾಯ್ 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 ಮಾಡು ಇಲ್ಲಿ. ಬಾಯ್ ಬಾಯ್ ಬಾಯ್.
ಹ್ಞೂ ಹತ್ತು. ಬಾಯ್.
ಸೋನುನು ಸ್ಕೂಲಿಗೆ ಕಳಿಸಿದ್ದಾದಮೇಲೆ ಬಂದು ನನ್ನ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಚಿನ್ನಿಮ್ಮ ಕೂಡ ಎದ್ದಿದ್ಲು, ನಮ್ಮ ಅತ್ತೆ ಮನೇಲಿ ಬಿಟ್ಟಿದ್ದೆ, ಆಟ ಆಡ್ಕೊಂಡಿದ್ಲು. ಸ್ವಲ್ಪ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ಯೂಶ್ವಲಾಗಿ ನನ್ನ ಮಾರ್ನಿಂಗ್ ರೂಟೀನ್ ಬಂದುಬಿಟ್ಟು ಫೈವ್ ಫೈವ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎದ್ದು ನಾನು ಟಿಫನ್ ಎಲ್ಲ ಮಾಡಿ ಖುಷಿಗೂ ಎಲ್ಲ ರೆಡಿ ಮಾಡಿಕೊಟ್ಟು ಅವಳಿಗೂ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಬಾಕ್ಸಿಗೆಲ್ಲ ಹಾಕಿ, ಅವಳಿಗೂ ಸೆವೆನ್ ತರ್ಟಿಗೆ ವ್ಯಾನ್ ಇರುತ್ತೆ. ಸೊ ಶಾರ್ಪ್ ಸೆವೆನ್ ತರ್ಟಿಗೆ ಬರ್ತಾರೆ. ಅಷ್ಟರಲ್ಲಿ ಅವಳು ಕೂಡ ಎಲ್ಲ ರೆಡಿಯಾಗಿ ಸ್ಕೂಲಿಗೆ ಹೊರಡಬೇಕು. ಸೊ ಸೋನುಗೆ ಸ್ವಲ್ಪ ರಿಲ್ಯಾಕ್ಸಿಂಗ್, ಓಕೆ ಅವಳಿಗೆ ಸೆವೆನ್ ತರ್ಟಿಗಾದರೆ ಇವಳಿಗೆ ಏಯ್ಟ್ ಓ ಕ್ಲಾಕ್ ಏಯ್ಟ್ ಫಿಫ್ಟೀನ್ಗೆ ವ್ಯಾನ್ ಇರೋದು. ಸೊ ಅವಳಿಗೂ ಇವಳಿಗೂ one one and half hour difference ಇರುತ್ತೆ. ಒನ್ ಆ್ಯಂಡ್ ಹಾಫ್ ಅವರ್ ಅಲ್ಲ, sorry, half an hour forty five ಮಿನಿಟ್ಸ್ವರೆಗೂ difference ಇರುತ್ತೆ. ಸೊ ಆ ಟೈಮಲ್ಲಿ ಸೋನು ನೆಪ್ಸಿ ಅವಳಿಗೂ ರೆಡಿ ಮಾಡಿ, ಬೆಳಗ್ಗೆ ಒಂದೇ ಸತಿನೇ ಟಿಫನ್ ರೆಡಿ ಮಾಡಿದಾಗ ಇಬ್ರಿಗೂ ಬಾಕ್ಸೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತೀನಿ. ಸೊ that ಸೋನುನ ಬರೀ ರೆಡಿ ಮಾಡಿಸಿ ಕೆಳಗೆ ಕರ್ಕೊಂಬಂದ ತಕ್ಷಣ ಅವಳಿಗೆ ತಿನ್ನಿಸ್ಬಿಟ್ಟು ಕೆಳಗೆ ಕರ್ಕೊಂಡು ಹೋಗ್ಬೋದು ಅಂತ. ಸೊ ಅವಳನ್ನೂ ಎಲ್ಲ ಕರ್ಕೊಂಡೋಗಿ ಸ್ಕೂಲಿಗೆಲ್ಲ ಕಳಿಸಿದ್ದಾದಮೇಲೆ, ಏನಪ್ಪ ಪದೇ ಪದೇ ಮೇಲೆ ಕೆಳಗೆ ಅಂತ ಇದ್ದಾರೆ ಅಂದ್ಕೊಂಬೇಡಿ. ನಮ್ಮದು ಮನೆ ಬಂದುಬಿಟ್ಟು ಗ್ರೌಂಡ್ ಫ್ಲೋರಲ್ಲಿ ಫುಲ್ ಪಾರ್ಕಿಂಗ್ ಇದೆ. ಸೊ ಮೇಲೆ ಫಸ್ಟ್ ಫ್ಲೋರು ಹಾಲು, ನಮ್ಮ ಅತ್ತೆ ರೂಮು ಮತ್ತು ಕಿಚನ್ ಇದೆ. ನಮ್ಮ ರೂಮು, ನಮ್ಮ ಮೈದ್ನನ ರೂಮು ಎಲ್ಲ ಸೆಕೆಂಡ್ ಫ್ಲೋರಲ್ಲಿರೋದು. ಸೊ ಮಾತಿನ ಫ್ಲೋನಲ್ಲಿ ನಾನು ಹೇಳಬೇಕಾದ್ರೆ ಹಾಗೆ ಬಂದುಬಿಡುತ್ತೆ. ಸೊ ಚಿನ್ನಿಮ್ಮ ಬಂದಳು ನನ್ನ ಕೆಲಸ ಎಲ್ಲ ಮುಗಿದ ಮೇಲೆ.
ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಚಿನ್ನಿಮ್ಮ ಕೂಡ ಎತ್ತಿದ್ಲು. ಬನ್ನಿ ಚಿನ್ನಿಮ್ಮ ಹೇಗೆ ಮಾತಾಡ್ತಾಳೆ ನೋಡೋಣ. ಜೋ ಜೋ ಲಾಲಿ ನಾ ಹಾಡುವೆ. ನೆಕ್ಸ್ಟ್ ಏನು? ಪಾಪು ಹೇಳಲ್ಲ, ನೀನು ಹೇಳಬೇಕು. ಹೇಳು. ಜೋ ಜೋ ಲಾಲಿ ನಾ ಹಾಡುವೆ. ಹಾಡು ಹೇಳಲ್ಲ? ಹೇಳಲ್ಲ ಹಾಡು? ಯಾಕೆ ಹೇಳಲ್ಲ? ಅಮ್ಮಗೋಸ್ಕರ ಹೇಳು, ಹೇಳು, ಅಮ್ಮಗೋಸ್ಕರ ಹೇಳು. ಜೋ ಜೋ ಲಾಲಿ ನಾ ಹಾಡುವೆ. ಜೋರಾಗಿ ಹೇಳಬೇಕು. ಚಿನ್ನ ನಿನ್ನ ಮುದ್ದಾಡುವೆ.
ಕಾಲು
ಜಿಯ ಖಾಲಿ ಸರಿ ಇಲ್ಲಿ ಹೇಳು. ಜೋ ಜೋ ಲಾಲಿ ನಾ ಹಾಡುವೆ,
ತಿನ್ನಂತ
ಚಿನ್ನ ನಿನ್ನ ಮುದ್ದಾಡುವೆ.
ತಿನ್ನಂತ
ಇನ್ನೊಂದ್ಸತಿ ಹೇಳಮ್ಮ.
ನಮುದಾಡಿ
ಓ ವೆರಿ ಕ್ಯೂಟ್.
ಗೋಡು ಕಾಟ್
ಆಮೇ ಆಮೇಲೆ ಇನ್ಯಾವ ಹಾಡು ಹೇಳ್ತೀಯ ನೀನು?
ಅಮ್
ಕೋಮಲೆ ಕೋಮಲೆ ನೀ ಹೂವಿನಂತೆ ಕೋಮಲೆ.
ಅಮ್ಮ
ಓಪನ್ ಮಾಡ್ತೀನಿ, ಇಲ್ಲಿ ಹೇಳು. ಕೋಮಲೆ ಕೋಮಲೆ ನೀ ಹೂವಿನಂತೆ ಕೋಮಲೆ, ರಾಗದಿಂದ ನಿನ್ನ ಮುದ್ದಿಸಿ. ಹೇಳಲ್ಲಮ್ಮ ನೀನು, ಹೋಗು.
ಸದ್ಯಕ್ಕೆ ಮನೆ ಕಂಡೀಷನ್ ಅಂತೂ ಹೀಗಿದೆ. ಪಟ ಪಟ ಅಂತ ಎಲ್ಲ ಕ್ಲೀನ್ ಮಾಡಿಬಿಡೋಣ. ಹಾಗೆಯೇ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳು ಕೂಡ ಇದೆ. ಸಿಂಕಲ್ಲಿ ಇಲ್ಲಿ ಕೆಲವೊಂದು ಪಾತ್ರೆಗಳೆಲ್ಲ ಇದೆ. ಕಿಚನ್ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಅಕ್ಕಿ ಮೂಟೆ ತೊಗೊಂಬಂದಿತ್ತು, ಇನ್ನು ಡಬ್ಬಕ್ಕೆ ಹಾಕಿಲ್ಲ, ಅದನ್ನು ಡಬ್ಬಕ್ಕೆ ಹಾಕಬೇಕು. ಸೊ ಬೆಚ್ಚಾನ್ ಕೆಲಸ ಇದೆ. ಹಾಗೆ ಇವತ್ತು ಪೂಜೆ ಕೂಡ ಮಾಡಬೇಕು. ಸೊ ಹೀಗಿದೆ ಮನೆ. ಸೊ
ಫುಲ್ ಕ್ಲೀನಿಂಗ್ ಎಲ್ಲ ಮುಗೀತು. ಕ್ಲೀನಿಂಗ್ ಎಲ್ಲ ಆದಮೇಲೆ ಯಾಕೋ ಸುಸ್ತಾಗ್ತಿದೆ ಅನ್ನಿಸ್ತು. ಒಂದು ಐದು ನಿಮಿಷ ರೆಸ್ಟ್ ತೊಗೊಂಡೆ. ಅದಾದಮೇಲೆ ಎಳ್ನೀರಿತ್ತು, ಒಂದು ಎಳ್ನೀರನ್ನ ಕುಡಿಯೋಣ ಅಂದ್ಬಿಟ್ಟು ನೀಟಾಗಿ ಓಪನ್ ಮಾಡ್ಕೊತಾ ಇದ್ದೀನಿ. ಶಾರ್ಪ್ ನೈಫ್ ಯೂಸ್ ಮಾಡಿಬಿಟ್ಟು. ಸೊ ನೀರೇನು ಜಾಸ್ತಿ ಇರಲಿಲ್ಲ, ಕಡಿಮೆ ಇತ್ತು ನೀರು. ಕಾಯಿ ನೋಡೋದಕ್ಕೆ ತುಂಬ ದೊಡ್ಡದಾಗಿತ್ತು. ನಾನೇನೋ ದೊಡ್ಡ ಚೊಂಬೆತ್ಕೊಂಬಿಟ್ಟೆ, ಗ್ಲಾಸ್ ಎತ್ಕೊಳೋ ಬದಲು ತುಂಬ ತುಂಬುತ್ತೇನೋ ಅಂದ್ಬಿಟ್ಟು. ಅರ್ಧ ಇತ್ತು. ಸೊ ಕುಡಿದೆ, ಟೇಸ್ಟ್ ಅಂತೂ ಚೆನ್ನಾಗಿತ್ತು ಎಳ್ನೀರ್ದು. ಹಾಗೆ ಓಟ್ಸ್ ಕೂಡ ಇಟ್ಟಿದ್ದೆ, ಅಂದರೆ ಮಾಡ ನಮ್ಮ ಹಸ್ಬೆಂಡ್ಗೆ ಟಿಫನ್ಗೆ ಓಟ್ಸ್ ಕೂಡ ರೆಡಿ ಆಗೋದಕ್ಕೆ ಇಟ್ಟಿದ್ದೆ. ಸೈಡ್ ಓಟ್ಸ್ ಆಗ್ತಾಯಿತ್ತು. ನಾನು ಈ ಕಡೆ ಸ್ವಲ್ಪ ಕುಡಿಯೋಣ ಅಂದ್ಬಿಟ್ಟು ಎಳ್ನೀರನ್ನೆಲ್ಲ ಓಪನ್ ಮಾಡಿಕೊಂಡೆ. ನೋಡ್ಬೋದು ಸ್ವಲ್ಪ ಇದೆ, ಜಾಸ್ತಿ ಇರಲಿಲ್ಲ. ಕಾಲು ಆ ಕಾಲು ಚೊಂಬಿಗಿಂತ ಸ್ವಲ್ಪ ಜಾಸ್ತಿ ಇತ್ತು. ಸೊ ಒಂದು ಐದು ನಿಮಿಷ ನಿಧಾನಕ್ಕೆ ಕುಡಿದ್ಬಿಟ್ಟು ಹಾಗೆ ಗೀಝರ್ ಕೂಡ ಹಾಕಿದ್ದೆ. ಗೀಝರ್ ಹಾಕಿದ್ದರಿಂದ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹಾಗೆ ಸ್ನಾನಕ್ಕೆ ಹೋದೆ. ಸ್ನಾನಕ್ಕೆ ಹೋಗಿ ಬಂದು ಎಲ್ಲ ದೇವ್ರ ಮನೆಗೆ ರೆಡಿ ಮಾಡಿಕೊಂಡೆ. ಇವತ್ತು ಗುರುವಾರ, ಚಾಮುಂಡೇಶ್ವರಿ ತಾಯಿಯವರು ಹುಟ್ಟಿದ ದಿನ, ಜನ್ಮದಿನವಾಗಿ ತುಂಬ ಗ್ರ್ಯಾಂಡಾಗಿ ಮೈಸೂರಲ್ಲಂತೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇಲ್ಲಿಂದ ಮೈಸೂರಿಗಂತೂ ಹೋಗೋಕ್ಕಾಗಿಲ್ಲ. ಸೊ ಮನೇಲೇ ದೇವರನ್ನು ನೆನೆಸ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಲೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕೆಳಗೇನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ದೇವ್ರ ಸಾಮಾನು ಅದೆಲ್ಲ ಕ್ಲೀನ್ ಮಾಡ್ಕೊಂಡಿತ್ತು, ವೀಡಿಯೋ ಮಾಡ್ಕೊಳ್ಲಿಲ್ಲ, ಮರ್ತೇ ಹೋಗ್ಬಿಟ್ಟೆ ನಾನು. ಸೊ ಎಲ್ಲ ಹೂವು ಎಲ್ಲ ಇಟ್ಟಿತ್ತು ಆದಮೇಲೆ ನೆನಪಾಯಿತು. ಮತ್ತು ಕೆಲವೊಂದು ಸತಿ ಹೀಗಾಗತ್ತೆ, ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಏನಾದರೂ ಕೆಲಸಗಳೆಲ್ಲ ಮಾಡ್ತಾ ಇರಬೇಕಾದ್ರೆ ಏನಾದರೂ ಮರ್ತೋಗ್ಬಿಡ್ತೀನಿ. ಸೊ ಹಾಗೇ ಇದನ್ನು ವೀಡಿಯೋ ಮಾಡ್ಕೊಳ್ಳೋದು ಮರ್ತೋದೆ. ಮೊದಲೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಏನಾದರೂ ಹೋಗಬೇಕು ಅಂತ ಅನಿಸಿದ್ರೆ ಮದುವೆಗೆ ಮುಂಚೆ ಎಲ್ಲ ಇವತ್ತು ಹೋಗಬೇಕು ಅಂದರೆ ನಾಳೆಗೆಲ್ಲ ಹೊರಟ್ಬಿಡ್ತಾಯಿದ್ವಿ. ಸೊ ನಮ್ಮ ಅಮ್ಮನ ಮನೆಯಿಂದ ಅಂದರೆ ಟ್ರೈನಲ್ಲಿ ಹೋದರೆ ಬೇಗ ಹೋಗ್ಬೋದು. ಬೆಳಗ್ಗೆ ಹೋಗಬೇಕು ಅನ್ಸಿದ್ರೆ ಬೆಳಗ್ಗೆ ರೆಡಿಯಾಗಿ seven o'clock Kengeri station railway ಸ್ಟೇಷನ್ಗೆ ಹೋದರೆ ಅಲ್ಲಿಂದ ಎಂಟು ಒಂಬತ್ತು ಗಂಟೆ ಅಷ್ಟರಲ್ಲಿ ಮೈಸೂರು ಇರ್ತಾಯಿದ್ವಿ. ಅಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಸಂಜೆ ನಾಲ್ಕು ಗಂಟೆ ಟ್ರೈನಿಗೆ ಹತ್ತಿದ್ರೆ ಆರಾಮಾಗಿ ಮನೇಲಿ ಇರ್ತಾಯಿದ್ವಿ. ಅದೊಂಥರ ಎಕ್ಸ್ಪೀರಿಯೆನ್ಸು. ಮೊದಲೆಲ್ಲ ಎಲ್ಲಾದರೂ ಹೋಗಬೇಕಂದ್ರೆ ಪಟ್ ಅಂತ ಹೋಗ್ಬಿಡ್ಬೋದಾಗಿತ್ತು. ಮದುವೆ ಆದಮೇಲೆ ಈ ಫ್ಯಾಮಿಲಿ, ಮಕ್ಕಳು ಎಲ್ಲ ಇದ್ಮೇಲೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಯೋಚನೆ ಮಾಡಬೇಕು, ಅಂದರೆ ಮೊದಲೇ ಪ್ಲ್ಯಾನ್ ಎಲ್ಲ ಮಾಡಿ ಇಟ್ಕೋಬೇಕು. ಸೊ ರಂಗೋಲಿ ಎಲ್ಲ ಹಾಕೋಕ್ಕೆ ಮೊದಲು ಸರಿಯಾಗಿ ಬರ್ತಾಯಿರಲಿಲ್ಲ. ಹಳೆ ವೀಡಿಯೋಸ್ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ, ಅಷ್ಟೊಂದು ಬರ್ತಾಯಿರಲಿಲ್ಲ. ಸೊ ಇವಾಗ ಪ್ರಾಕ್ಟೀಸ್ ಮಾಡಿ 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 ತಕ್ಕ ಮಟ್ಟಿಗೆ ಚೆನ್ನಾಗಿ ಬರ್ತಾಯಿದೆ ರಂಗೋಲಿ ಎಲ್ಲ. ಸೊ ಹಾಗೆ ಬಿಸಿಲಿತ್ತು, ಹನ್ನೊಂದು ಹನ್ನೊಂದುವರೆ ಆಗಿತ್ತು ಬಿಸಿಲು. ಚೆನ್ನಾಗಿ ತಲೆ ಎಲ್ಲ ಸ್ವಲ್ಪ ಆರಿಸ್ಕೊಂಡು ಆಮೇಲೆ ಹೋಗಿ ತಲೆ ಬಾಚ್ಕೊಂಡು ಪೂಜೆ ಮಾಡೋಣ ಅಂತ. ಪೂಜೆ ಮಾಡಬೇಕಾದ್ರೆ ತಲೆ ಕೂದಲನ್ನ ಹಾಗೆ ಬಿಟ್ಕೊಂಡು ಪೂಜೆ ಎಲ್ಲ ಮಾಡಬಾರ್ದು. ಮತ್ತು ನಮ್ಮ ತಲೆಗೆ ಸ್ನಾನ ಮಾಡಿದಾಗ ನೀರು ಏನಿರುತ್ತೆ ಆ ಟಿಪ್ಪಲ್ಲಿ ತೊಟ್ಟಿಕ್ಕೋದು, ಅದೆಲ್ಲ ದೇವ್ರ ಫೋಟೋಗಳ ಮೇಲೆ ಹೆಗ್ರೋದು, ಮತ್ತು ವಿಗ್ರಹಗಳ ಮೇಲೆ ನಮ್ಮ ತಲೆ ಕೂದಲು ನೀರೆಲ್ಲ ಹಾರೋದೆಲ್ಲ ಆಗಬಾರ್ದು. ಸೊ ನಮ್ಮ ಮನೆಯಲ್ಲೆಲ್ಲ ಈ ಥರ ಹೇಳ್ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಸ್ವಲ್ಪನಾದರೂ ಡ್ರೈ ಆಗಿರಬೇಕು, ನೀರೆಲ್ಲ ಫುಲ್ಲು ತೊಟ್ಟಿಕ್ಕೋ ಥರ ಎಲ್ಲ ಇರಬಾರ್ದು. ಸೊ ಆಮೇಲೆ ತಲೆ ನೀಟಾಗಿ ಸ್ವಲ್ಪ ಒಂದು ಕ್ಲಿಪ್ ಹಾಕಿ ಹೂವು ಇತ್ತು, ಹೂವು ಎಲ್ಲ ಮುಡ್ಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಗಂಧದ ಕಡ್ಡಿ ಮಿಕ್ಸ್ ಆಗಿಬಿಟ್ಟಿದೆ, ಎರಡು ಪ್ಯಾಕೆಟ್ ಇತ್ತು, ಒಂದು ದೊಡ್ಡದು ಒಂದು ಚಿಕ್ಕದು ಮಿಕ್ಸ್ ಆಗಿಬಿಟ್ಟಿತ್ತು. ಅದಕ್ಕೆ ನಿಧಾನಕ್ಕೆ ತೊಗೊತಾ ಇದ್ದೆ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆಂದರೆ ಮನೆಯಲ್ಲಿ ಟಿ ವಿ ಓಡ್ತಾ ಇತ್ತು. ಸೊ ಅದ್ರ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು. ಸೊ ಅದರಿಂದ ಆ ಆಡಿಯೋನ ಕಟ್ ಮಾಡಿಬಿಟ್ಟು ನಾನು ಇದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಪೂಜೆ ಮಾಡುವಾಗ ಅಂದರೆ ಟಿ ವಿ ಎಲ್ಲ ನೋಡ್ತಾಯಿದ್ರು, ಅದರದ್ದೇ ನಾಯ್ಸ್ ಜಾಸ್ತಿ ಇತ್ತು. ಸೊ ಅದರಿಂದ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಚಾಮುಂಡೇಶ್ವರಿ ಅಮ್ಮನವರ ಹುಟ್ಟಿದಬ್ಬ ಆಗಿರೋದ್ರಿಂದ ಏನೋ ಒಂಥರ ಸ್ಪೆಷಲ್ ಫೀಲು. ಪೂಜೆ ಎಲ್ಲ ಮುಗಿಸ್ಕೊಂಡೆ. ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ರಿಂದ ಅವ್ರನ್ನ ಬಿಟ್ಬಿಟ್ಟು ಹೋಗೋಕ್ಕೂ ಬೇಜಾರು. ಮತ್ತು ಸೋನು ಬಂದು ಮಧ್ಯಾಹ್ನ ಒನ್ ಒನ್ ಥರ್ಟಿಗೆಲ್ಲ ಬರ್ತಾಳೆ. ಅವಳನ್ನು ಇಳಿಸ್ಕೊಳೋದಕ್ಕೆ ಯಾರೂ ಇರಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ. ಸೊ ಅದನ್ನು ಪೋಸ್ಟ್ಪೋನ್ ಮಾಡ್ಕೊಂಡ್ವಿ ದೇವಸ್ಥಾನಕ್ಕೆ ಹೋಗೋದನ್ನು. ಅಲ್ಲಿ ಅಂದರೆ ನಾವು ಹೋಗೋ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ, ಅಂದರೆ ಈ ಚಾಮುಂಡೇಶ್ವರಿ ಹುಟ್ಟಿದ ದಿನ, ಈ ಜನ್ಮದಿನ ನೀನು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಲ್ಲಿ. ಸೊ ಹೋಗೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಇನ್ನೊಂದು ದಿನ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಸುಮ್ಮನೆ ಆದೆ. ಸೊ ದೇವ್ರನ್ನ ನೆನೆಸ್ಕೊಂಡು ಮನೆಯಲ್ಲೇ ನೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡು, ಅಷ್ಟು ದೂರ ಹೋಗಿ ದೇವ್ರನ್ನಂತೂ ನೋಡೋಕ್ಕಾಗಲಿಲ್ಲ, ಮನೆಯಿಂದನೇ ಭಕ್ತಿಯಿಂದ ಕೈ ಮುಗಿದ್ರೆ ಆ ತಾಯಿ ಒಲಿತಾಳೆ ಅಂತ ನಂಬಿದ್ದೀನಿ ನಾನು.
ಟೈಮ್ ಪಾಸ್ ಮಾಡೋದಕ್ಕೆ ವ್ಯೂ ಅಂತೂ ಚೆನ್ನಾಗಿರುತ್ತೆ. ಯಾರು ಹೋಗ್ತಾರೆ ಯಾರು ಬರ್ತಾರೆ ಎಲ್ಲ ನೋಡಿಕೊಂಡು ಕೂತ್ಕೊಬೋದು. ಸೊ ಈ ಬಾಲ್ಕನಿಗೆ ಮ್ಯಾಟ್ ಹಾಕಿದ್ವಿ, ಗ್ರೀನ್ ಕಲರ್ ಮ್ಯಾಟು. ಇಲ್ಲಿ ಮಳೆ ನೀರು, ಮಳೆ ಬಂದಾಗ ಏನು ಈ ಕಡೆಯಿಂದ ಎಗರುತ್ತೆ, ಆ ಮಳೆ ನೀರು ಬಂದು ಇದು ಏನು ಸ್ಲೋಪ್ ಏನಿದ್ದಾರೆ ಆ ಲಾಸ್ಟಿಗೆ ಕೊಟ್ಬಿಟ್ಟಿದ್ದಾರೆ, ಈ ಕಡೆ ಕೊಡೋದಕ್ಕಿಂತ. ಸೊ ಅಲ್ಲಿ ನೀರು ಯಾವಾಗಲೂ ಸ್ವಲ್ಪ ನಿಂತ್ಕೊಂಡ್ಬಿಡುತ್ತೆ, ಅದು ಮ್ಯಾಟೂ ಸ್ವಲ್ಪ ಜಾಸ್ತಿ ಗಾಳಿ ಆಡಲ್ಲ, ಸೊ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಮ್ಯಾಟನ್ನೇ ಹಾಕಿಲ್ಲ, ಮ್ಯಾಟನ್ನೇ ತೆಗೆದುಬಿಟ್ಟಿದ್ದೀವಿ ಇಲ್ಲಿ. ಸೊ ದೇವಸ್ಥಾನ ಹತ್ರ ಒಬ್ಬೊಬ್ರು ಇದ್ದಾರೆ, ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ಇಷ್ಟೊತ್ತಿನಲ್ಲಿ ದೇವಸ್ಥಾನದ ಹತ್ರ. ಸಂಜೆ ವಾಕ್ ಹೋಗೋರೆಲ್ಲ ವಾಕ್ ಹೋಗಿರ್ತಾರೆ, ವಾಕ್ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಇದೊಂಥರ ಚೆನ್ನಾಗಿರುತ್ತೆ ಇಲ್ಲಿ ಕೂತ್ಕೊಂಡು ನೋಡೋದಕ್ಕೆ. ಅಲ್ಲಿ ನೋಡಿ, ನೋಡ್ತಾ ಇರ್ಬೋದು ದೇವಸ್ಥಾನದ ಹತ್ರ. ಝೂಮ್ ಹಾಕ್ತೀನಿ ರೀ, ಕಾಣಿಸ್ತಾ ಇಲ್ಲ. ಅಲ್ಲಿ ದೇವಸ್ಥಾನ ಇದೆ, ಮಾರಮ್ಮನ ದೇವಸ್ಥಾನ. ಸೊ ಆ ಬಿಲ್ಡಿಂಗಿಂದ ಆ ಕಡೆ ಅಲ್ಲಿ ನಮ್ಮ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಬೆಳಗ್ಗೆ ಸಂಜೆ ಹೊತ್ತು ಹೀಗೆ ಆಚೆಗಡೆ ನೋಡೋದಕ್ಕೆ. ಬೆಳಗ್ಗೆಯಿಂದ ರೂಟೀನ್ ಆಗಿತ್ತು. ಸೊ ಮಧ್ಯಾಹ್ನಕ್ಕೆ ಊಟ ಮಾಡಿದ್ಮೇಲೆ, ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿದ್ನಲ್ಲ, ಸ್ವಲ್ಪ ನಿದ್ದೆ ಬಂದ್ಬಿಡ್ತು. ಸೊ ಹಾಗೆ ಮಲ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಮಲಗಿ ಎದ್ದು ಮತ್ತು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಫ್ರೆಶ್ನಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಇತ್ತು ಮಿಷಿನ್ಗೆ ಹಾಕಿದ್ದೆ. ಸೊ ಹಾಗೆ ಎಲ್ಲ ಒಣಗಾಕ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ ಕೆಳಗೆ ಅಂದ್ಬಿಟ್ಟು ಬಂದೆ. So five thirty six o'clock ಆಗ್ತಾಯಿದೆ. ಅಡುಗೆ ಎಲ್ಲ ಮಾಡಬೇಕು. ಆದರೆ ಒಂದೊಂದು ಗ್ಲಿಮ್ಸ್ ಹಾಕ್ತೀನಿ, ಗ್ಲಿಮ್ಸ್ ಹಾಕ್ಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತೀನಿ. So day in my life ಇದಾಗಿತ್ತು. ಮತ್ತು ಇನ್ಮೇಲೆ ವ್ಲಾಗ್ಸ್ ಎಲ್ಲ ಕಂಟಿನ್ಯೂಸ್ ಆಗಿರುತ್ತೆ. ಆವಾಗಿಂದ ಆವಾಗೆ ವ್ಲಾಗ್ಸು ಕೂಡ ಬರ್ತಾ ಇರುತ್ತೆ. ಸೊ ಇನ್ಯಾವುದೂ ಡಿಲೇ ಮಾಡಲ್ಲ ನಾನು. ತುಂಬಾ ಆ್ಯಕ್ಟಿವ್ ಆಗಿರ್ತೀನಿ ಇನ್ಮೇಲೆ. ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡೋದಾಗಲಿ, ವಿಡಿಯೋ ಶೂಟ್ ಮಾಡ್ಕೊಳ್ಳೋದಾಗಲಿ ಎಲ್ಲದರಲ್ಲೂ. ಸೊ ಎಲ್ಲರೂ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಷ್ಟು ದಿನ ತುಂಬಾ ಗ್ಯಾಪ್ ಆಯಿತು. ಏನಕ್ಕೋಸ್ಕರ ಗ್ಯಾಪ್ ಆಯಿತು ಅಂದರೆ, ಹಾಲಿಡೇಸ್ ಬಂತು. ಹಾಲಿಡೇಸ್ ಬಂದಮೇಲೆ ಖುಷಿ, ಸೋನು ಅವರಿಬ್ಬರನ್ನೂ ಒಟ್ಟಿಗೆ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಒಬ್ಬೊಬ್ಬರೇ ಇದ್ದರೆ, ಸಿಂಗಲ್ ಸಿಂಗಲ್ ಆಗಿದ್ದರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಅದೇ ಇಬ್ಬರು ಒಟ್ಟಿಗೆ ಸೇರಿಕೊಂಡ್ರೆ ತುಂಬ ಗಲಾಟೆ ಮಾಡ್ತಾರೆ. ಇವಾಗ ಚಿನಿಮಾ ಕೂಡ ತುಂಬ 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 ನಾಟಿಯಾಗಿದ್ದಾಳೆ, ತುಂಬ ಆಟ ಆಡ್ತಾಳೆ. ಅವಳು ಹೇಳಿದ್ದನ್ನೆಲ್ಲ ಕೇಳ್ತಾ ಇರಬೇಕು. ಮತ್ತು ನಾ ಅವಳು ಹೇಳಿದ್ದಕ್ಕೆ ಏನಾದರೂ ನಾವು ಹ್ಞೂ ಅಂತ ಏನೂ ಅಂದಿಲ್ಲ ಅಂದರೆ ಅವಳು ಕ್ರ್ಯಾಂಕಿ ಆಗ್ತಾಳೆ. ಸೊ ಅವಳಿಗೂ ತುಂಬಾ ಟೈಮ್ ಕೊಡಬೇಕು ಇವಾಗೆಲ್ಲ. ಸೊ ಹೀಗೆ ನಡೀತಾ ಇತ್ತು. ಆದರೆ ಇನ್ಮೇಲಂತೂ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರುತ್ತೆ, ನೋಡಿ, ಹಾಗೆ ವಾಚ್ ಮಾಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬರ್ಸು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ. ಇವಾಗ ಹಂಡ್ರೆಡ್ ಮೆಂಬರ್ ಆಗಿದ್ದೀವಿ. ಸಖತ್ ಖುಷಿ ಆಗ್ತಾ ಇದೆ ನನಗೂ. ಹಂಡ್ರೆಡ್ ತೌಸಂಡ್ ಆಗಲಿ, ತೌಸಂಡ್ ಟೆನ್ ತೌಸಂಡ್ ಆಗಲಿ, ಎಷ್ಟಾಗುತ್ತೋ ಜೆನ್ಯೂನಾಗಿ ನನ್ನ ಲೈಫಲ್ಲಿ ಏನು ನಡೀತಾ ಇದೆ ಅದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಸೊ ದೇವಸ್ಥಾನದ ಸಾಂಗ್ ಸ್ಟಾರ್ಟ್ ಆಯಿತು, ಸಿಕ್ಸ್ ಓ ಕ್ಲಾಕ್ ಆಯಿತು. So okay, bye.
ಹಾಗೆ ಸಂಜೆಗೆ ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಸೊ ಏನು ತಿನ್ನೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಬಾ ಹೊರಗಡೆ ಹೋಗಿ ಬರೋಣ ಅಂತಂದರು. ಸೊ ಹೊರಗಡೆ ಹೋಗಿ ಗೋಬಿ ತಿಂದ್ಕೊಂಡು ನಾನು ನನ್ನ ಹಸ್ಬೆಂಡ್ ಅಲ್ಲೇ ತಿಂದ್ವಿ. ಮಕ್ಕಳಿಗೆ ಒಂದೆರಡು ಪ್ಲೇಟು ಗೋಬಿ ತೊಗೊಂಡು, ಮಳೆ ಬೇರೆ ಬರ್ತಾಯಿತ್ತು, ಅಂದರೆ ಹನಿಗಳು ಸ್ಟಾರ್ಟ್ ಆಗಿತ್ತು ಮಳೆ. ಎಲ್ಲಿ ಜೋರಾಗಿ ಬಂದುಬಿಡುತ್ತೋ ಅಂದ್ಬಿಟ್ಟು ಬೇಗ ಬೇಗ ಹೋಗಿ ಬೇಗ ಬೇಗ ಬಂದ್ವಿ. ಮಕ್ಕಳು ಕೂಡ ತಿಂದರು. ನಾವು ಬರೋಷ್ಟರಲ್ಲಿ ಊಟ ಮಾಡಿಬಿಟ್ಟಿದ್ರು, ಆದರೂ ಸ್ವಲ್ಪ ತಿಂದರು. ಸೊ ಇದಾಗಿತ್ತು ನನ್ನ ಇವತ್ತಿನ vlog. Thanks for watching. Bye.